ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ನವನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಒಂದು ಭಾಳ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಅದರಲ್ಲಿ ಏನಂದರೆ, 13 ವರ್ಷದ ಮಗು ಸಮೃದ್ಧಿ ಅಂತ ಒಂದು ಮಗು ಹ್ಯಾಂಗ್ ಮಾಡ್ಕೊಂಡು ಸೂಸೈಡ್ ಮಾಡ್ಕೊಂಡಿರುವಂಥ ಒಂದು ಘಟನೆ ನಡೆದಿದೆ. ಭಾಳ ಬ್ರೈಟ್ ಇದ್ದಂಥ ವಿದ್ಯಾರ್ಥಿ, 8ನೇ ಕ್ಲಾಸ್ ಓದ್ತಾ ಇದ್ದ, CBSE ಸಿಲೆಬಸ್ಸಲ್ಲಿ ಓದ್ತಾ ಇದ್ದ. ಮತ್ತು ಮುಂದೆ ಭಾಳ ಒಳ್ಳೆಯ ವಿದ್ಯಾಭ್ಯಾಸ ಸಾಧನೆ ಮಾಡಬೇಕು ಅಂತ ಆಸೆ ಇತ್ತು. ಅವ್ರ ಪೋಷಕರು ಕೂಡ ಭಾಳ ಎಜುಕೇಟೆಡ್ ಜನ. ನಿನ್ನೆ ಮೊಬೈಲು ಉಪಯೋಗಿಸೋದ್ರ ಬಗ್ಗೆ ಸ್ವಲ್ಪ ಯಾಕೆ ಯಾವಾಗಲೂ ಮೊಬೈಲಲ್ಲಿ ಇರ್ತೀಯ ಅಂತ ಹೇಳಿದ್ದಕ್ಕೆ ಅವ್ನು ಸಡನ್ನಾಗಿ ಹೇಳ್ಬಿಟ್ಟು ಅವರು ಹೊರಗಡೆ ಏನೋ ಕೆಲಸ ಅಂತ ಹೋಗಿದ್ದಾರೆ. ಬರೋಷ್ಟೊತ್ತಿಗೆ ಅವನು ಹ್ಯಾಂಗ್ ಮಾಡ್ಕೊಂಡ್ರು ಅಂತ ಒಂದು ಘಟನೆ ನಡೆದಿದೆ. ನಾನು ಭಾಳ ಸ್ಪಷ್ಟವಾಗಿ ಎಲ್ಲರಲ್ಲೂ ಮನವಿ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಮೊಬೈಲ್ ಅಡಿಕ್ಷನ್ ಏನಿದೆ ಮಕ್ಕಳದು, ಅದನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸುವಂಥ ದೊಡ್ಡ ಜವಾಬ್ದಾರಿ ಪೇರೆಂಟ್ಸ್ ಮೇಲಿದೆ, ಮನೇಲಿ ಯಾರು ಇರ್ತಾರೋ ಅವ್ರ ಮೇಲಿದೆ.